Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಏಯ್, ನನಗೆ ಗೊತ್ತಿಲ್ಲ, 7-8 ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. 6-7 ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ. ಅಂದರೆ ಖಾಸಗಿ ಸಭೆನಾ ಇದು? ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡೋಕ್ಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದರೆ ಏನು ಡಿಫ್ರೆನ್ಸ್ ಇಲ್ಲ. ಕುಮಾರಸ್ವಾಮಿಯವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನನಗೆ ಕುಮಾರಸ್ವಾಮಿ ಅವ್ರನ್ನ ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. DKShivakumar ಎಂಟ್ರಿನೇ ಹೆಂಗಿದೆ ಅಂತಂದರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ, ಅವ್ನು ಕಳಿಸ್ತಪ್ಪ, ಈಗ ಅಣ್ಣ ಬೇರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನಿನ್ನೆಯಿಂದ ಮಾತಾಡ್ತಾ ಇದ್ದಾರೆ. ಏನಣ್ಣ ಇದು ಈ ಥರ ಆಯಿತು, ಇವರು ಬರ್ತಾ ಬರ್ತಾನೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಭಾಳ ಹತಾಶೆ ಆಗಿದೆ. ಆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಅವರಿಂದ ಒಂದು ಪಾಠ ಕಲಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ Channapattana ದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡ್ತೀವಿ. ನೋಡಿ, ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನಕಪುರದಲ್ಲಿ ಪ್ರತಿ ಎಲೆಕ್ಷನಲ್ಲೂ ಅವರು ಪ್ರಾಕ್ಸಿ ಮಾಡಿಸ್ಕೋತಾ ಇದ್ದರು. ನಾವು ಒಂದಷ್ಟು ಕಠಿಣ ಕ್ರಮಗಳನ್ನ ಚುನಾವಣಾ ಆಯೋಗ ತಗೊಂಡ ಮೇಲೆ ಅಲ್ಲಿ ಪ್ರಾಕ್ಸಿ ಆಗಲಿಲ್ಲ. ಚುನಾವಣೆ ಪಾರದರ್ಶಕವಾಗಿ ನಡೀತು ಈ ಸಾರಿ. ಅದೇ ರೀತಿ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಪಾರದರ್ಶಕ ಚುನಾವಣೆ ಆಗಬೇಕು. ಈಗಾಗಲೇ ನಾವು ಚುನಾವಣಾ ಆಯೋಗಕ್ಕೆ ನಾಳೆಯಿಂದ ಸಂಪರ್ಕ ಮಾಡ್ತೀವಿ. ಓಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಒಂದು ಕೋಮಿನ ಮತಗಳನ್ನು ಜಾಸ್ತಿ ಸೇರಿಸ್ಕೊಂಥದ್ದು ಚುನಾವಣಾ ಲಿಸ್ಟಲ್ಲಿ, ಅನಾವಶ್ಯಕವಾಗಿ ಬೆಂಗಳೂರನ್ನು ತಂದು Channapattana ದಲ್ಲಿ ಕೂಡಾಕಿ ಅವ್ರ ಮುಖಾಂತರ ಓಟ್ ಮಾಡಿಸ್ಕೊತಕ್ಕಂಥದ್ದು, ಈ ವಾಮ ಮಾರ್ಗ ಏನು ಅನುಸರಿಸ್ಕೊಂಡು ಹೊರಟಿದಾರಲ್ಲ, ಇದಕ್ಕೆಲ್ಲ ನಾವು ನಮ್ಮ ಕಾನೂನು ರೀತಿಯ ಕಡಿವಾಣವನ್ನು ಹಾಕಬೇಕಾಗ್ತದೆ. ಪಾರದರ್ಶಕವಾಗಿ ಚುನಾವಣೆ ಆಗಲಿ, ನಾವು ಸನ್ನದ್ಧವಾಗಿದ್ದೀವಿ. ನಮ್ಮ ಏನು NDA ಇಂದ ಯಾರೋ ಅಭ್ಯರ್ಥಿ ಆದರೂ ಕೂಡ ನಾವು 100ಕ್ಕೆ 100 ಭಾಗ ಈ ಚುನಾವಣೆಯಲ್ಲಿ ಹೋರಾಟ ಮಾಡಿ ನಾವು ಗೆಲ್ತೀವಿ.
ಚುನಾವಣೆ ಇವತ್ತು ನಮ್ಮ ಪರ ಇದೆ. ಯಾಕಂದರೆ ಕಳೆದ ಒಂದು ವರ್ಷಗಳಿಂದ Congress ಸರ್ಕಾರ ಮಾಡಿಕೊಂಡಂಥ ಅವಾಂತರಗಳು, ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು, ಜನವಿರೋಧಿ ನೀತಿಗಳು, ಈಗ ಅವರು ಮೊನ್ನೆ ದಿವಸ ಮಾಡಿದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ, ವಾಲ್ಮೀಕಿ ನಿಗಮದ ದುಡ್ಡನ್ನು, ಸರ್ಕಾರಿ ದುಡ್ಡನ್ನು ಲೆಕ್ಕ ಇಲ್ದಂಗೆ 187 ಕೋಟಿ ಲಪಟಾಯಿಸಿದ್ದು, ಅವರ ಈ ಎಲ್ಲ ಅಕ್ರಮಗಳು ದಿನೇ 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 ಜನ ರೋಷ ಹೋಗಿದ್ದಾರೆ ಈಗ. ಹಾಗಾಗಿ ಅವ್ರ ಪರ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟಿದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.